ನೋಡ್ರಿ, ಪರ್ಸನ್ ಇವ ಬೇಕಾದಾಗ ನಕ್ಕೋತಿರ್ತಾನ್ರಿ. ನಗಬೇಡ ನಗಬೇಡ, ನನ್ನ ನೀ ಕೊಲ್ಲಬೇಡ.
ನಗ್ಲಿಕ್ಕೂ ನೀವು ನಗಸ್ತಿರಲ್ಲ.
ಸೈಡ್ ಜನ ಇರ್ತಾರ ನೋಡ್ರಿ, ಮಂದಿ ಏನಂದಾರ, ಯಪ್ಪ ಯಾನ್ ತಿಂಡಿ ಡ್ರೈವರ್ ಅದಾನಪ್ಪ ಪರ್ಸು ನಾವು ಯಪ್ಪ ನೋಡ್ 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 ಗಾಡಿ ಯಾನ್ ಇಸಿಗಪ್ಪ ಯಾನ್. ಸೊ ನಮಸ್ಕಾರ ರೀ ಎಲ್ಲ ತಿಂಡಿ ಟ್ರ್ಯಾಕ್ಟರ್ ಅವ್ರಿಗೆ. ಈ ವಿಷಯ ಏನಪ್ಪಾ ಅಂದ್ರೆ ಇವತ್ತು ರೀ ಅಥರ್ಗಾ ಕನಕ್ ಬಂದಿ ನೋಡ್ರಿ. ಈ ಕನ ಫುಲ್ ನಾವು ಫುಲ್ ತಿಂಡಿಲೇ ನಡೀತ್ ನೋಡ್ರಿ. ಹಂಗ ಈ ಕಡೆ ನೋಡ್ರಿ, ಇಲ್ರಿ ಈ ಕಡೆ ನೋಡ್ರಿ, ಪರ್ಸೋನ್ ಅದ ನೋಡ್ರಿ, ಮರಿ ಸುನಾಮಿ ತಿಂಡಿ ಡ್ರೈವರ್ ಪರ್ಸೋನ್ ಅದ ನೋಡ್ರಿ.
ಹಾಯ್, ಇಲ್ಲಿ ಇಕೋ ಟ್ರ್ಯಾಕ್ಟರ್ ಮಾಡೋದಲ್ರಿ.
ಈ ಕಡೆ ಪರ್ಸೋನ್ ಅದಾರ್ರಿ, ಈ ಕಡೆ ಸುದೀಪನ್ ಅದಾರ ನೋಡ್ರಿ. ಏನ್ ಸರಿಯಾಗಿ ಕಾಣಿಸ್ತಾರ ಇಲ್ಲಿ ಗೊತ್ತಿಲ್ರಿ. ಈ ಕಡೆ ಸುದೀಪನ್ ಅದಾರ್ರಿ. ಈ ಕಡೆ ಎಲ್ಲ ನಮ್ ತಿಂಡಿ ಯೂಟ್ಯೂಬರ್ ಅದಾರ್ರಿ. ಈ ಕಡೆ ಒಬ್ರು ಯೂಟ್ಯೂಬರ್ ಅದಾರ್ರಿ. ಹಂಗಾರಿ ಈ ಕನದಾಗ ರೀ ಯಾವ ಟ್ರ್ಯಾಕ್ಟರ್ ಬಂದಾವ್ರಿ ಮತ್ತೆ ಯಾವ ತಿಂಡಿ ಡ್ರೈವರ್ಗಳು ಬಂದಾರ ಎಲ್ಲ ತೋರ್ಸ್ರಿ. ಹಾ, ಮೊದಲಿಗೆ ಯಾವ್ದು ಟ್ರ್ಯಾಕ್ಟರ್ ಐತಿ ಅಂದ್ರೆ ಈ ಸೈಡ್ ಐತಿ ತೋರ್ ನೋಡ್ರಿ. ಕೊನ್ನೂರ್ ಕುಬೋಟ ಐತ್ರಿ ಮೊದಲನೇ ಟ್ರ್ಯಾಕ್ಟರ್ ರೀ. ಒಟ್ಟ ತಿಂಡಿಲಿ ರೆಡಿ ಆಗಿ ಬಂತ್ ನೋಡ್ರಿ. ಇದ ಮೊದಲನೇ ಟ್ರ್ಯಾಕ್ಟರ್ ರೀ. ಅಂತ ಎರಡನೇ ಟ್ರ್ಯಾಕ್ಟರ್ ರೀ ಈ ಕಡೆ ಐತಿ ನೋಡ್ರಿ, ಶೇಗುನ್ ಶಿವಲಿ ಐತ್ರಿ ಎರಡನೇ ಟ್ರ್ಯಾಕ್ಟರ್ ರೀ. ಎರಡನೇ ಟ್ರ್ಯಾಕ್ಟರ್ ರೀ ಶೇಗುನ್ ಶಿವಲಿ ರೀ. ಇದ ಮೂರನೇ ಟ್ರ್ಯಾಕ್ಟರ್ ರೀ, ಭೀಮಾ ತೀರದ ಹುಲಿ ರೀ. ಇದ ಮೂರನೇ ಟ್ರ್ಯಾಕ್ಟರ್ ರೀ. ಅಂತ ಹಿಂದಿನ ಸೈಡ್ ಒಂದ್ ಸ್ವಲ್ಪ ತೋರ್ಸನ್ ಸಾಮ್ರಿ. ಹಿಂದಿನ ಸೈಡ್ ಒಂದ್ ಸ್ವಲ್ಪ ತೋರ್ಸನ್ರಿ. ಭೀಮಾ ತೀರದ ಹುಲಿ ರೀ, ಶೇಗುನ್ ಶಿವಲಿ ರೀ. ಈ ಕಡೆ ರೀ ಕೊನ್ನೂರ್ ಕುಬೋಟ ರೀ. ಹಂಗ ಈ ಕಡೆ ರೀ ಭೀಮಾ ತೀರದ ಗಾಡಿ ಮಾಲಕರ್ ಅದಾರಿ. ಹಾಯ್ ಮಾಡ್ರಣ ನೋಡ್ರಿ, ಎಲ್ಲ ಅನ್ನ ಅದಾರಿ. ಈಗ ಮತ್ತ ಇವ ಮೂರ್ ಟ್ರ್ಯಾಕ್ಟರ್ ಅದಾವ್ರಿ. ಈಗ ನಾಲ್ಕನೇ ಟ್ರ್ಯಾಕ್ಟರ್ ಯಾವ್ದ ತೋರ್ಸನ್ರಿ. ಹಂಗ ಈ ಕಡೆ ರೀ ಲಕ್ಷ್ಮಣ್ ಕಾಕ ಬಂದಾರ ನೋಡ್ರಿ. ಈಗ ನಾಲ್ಕನೇ ಟ್ರ್ಯಾಕ್ಟರ್ ಯಾವ್ದು ತೋರ್ಸನ್ ಬರ್ರಿ ನಿಮಗ್ರಿ. ಬನ್ನಿ ಬನ್ನಿ. ಇದು ನಾಲ್ಕನೇ ಟ್ರ್ಯಾಕ್ಟರ್ ಐತಿ ನೋಡ್ರಿ, ಪಾಮಲ್ ದಿನ್ ಬಾಸ್ ಐತಿ ನೋಡ್ರಿ. ಇದು ನಾಲ್ಕನೇ ಟ್ರ್ಯಾಕ್ಟರ್ ರೀ, ಪಾಮಲ್ ದಿನ್ ಬಾಸ್ ರೀ. ಗಜ್ಜು ಅನ್ನೋದು ಎಲ್ಲ ಒಂದ್ ಸ್ವಲ್ಪ ಹೊರಗೆ ಹೋಗ್ಯಾರಿ, ಅವ್ರು ಬರ್ನ ಅವ್ರನ್ನ ತೋರ್ಸನ್ರಿ. ಐದನೇ ಟ್ರ್ಯಾಕ್ಟರ್ ಇಲ್ಲಿ ಐತಿ ನೋಡ್ರಿ, ಮರಿ ಸುನಾಮಿ ರೀ. ಐದನೇ ಟ್ರ್ಯಾಕ್ಟರ್ ಮರಿ ಸುನಾಮಿ ಐತಿ ನೋಡ್ರಿ. ನೋಡ್ರಿ ಪರ್ಸನ್ ಅಲ್ಲಿದಾರ್ರಿ, ತೋರ್ಸಿನ್ರಿ. ಅಂದ್ರಿ ಇದು ಆರನೇ ಟ್ರ್ಯಾಕ್ಟರ್ ನೋಡ್ರಿ, ಆರನೇ ಟ್ರ್ಯಾಕ್ಟರ್ ರೀ, ಮರಿ ಸುನಾಮಿ 2 ರೀ. ಮರಿ ಸುನಾಮಿ 2 ರೀ, ಆರನೇ ಟ್ರ್ಯಾಕ್ಟರ್ ರೀ. ಹಂಗ ಈ ಕಡೆ ಇವ್ರು ಯಾರದಾರ ಅಂತ ಹೇಳಿ ಕಮೆಂಟ್ ಮಾಡ್ರಿ, ನಾ ಏನ್ ಹೇಳಂಗಿಲ್ಲ. ಆ ಕಡೆ ನೋಡ್ಬೇಡ್ರಿ, ಈ ಕಡೆ ನೋಡ್ರಿ. ಯಾರ್ದಾರ ಅಂತ ಹೇಳಿ ಕಮೆಂಟ್ ಮಾಡ್ರಿ. ಈಗ ಇಲ್ಲಿ ಎಷ್ಟು ಅದಾವ್ರಿ? ಮೂರ ಮೂರ ಆರು ಟ್ರ್ಯಾಕ್ಟರ್ ಅದಾವ್ರಿ. ಇನ್ನ ಉಳ್ಕಿ ಟ್ರ್ಯಾಕ್ಟರ್ ಒಂದು ತೋರ್ಸನ್ ತಗೊಂಬರ್ರಿ ನಿಮಗ. ಇನ್ನೊಂದು ಟ್ರ್ಯಾಕ್ಟರ್ ಆ ಕಡೆ ಹೋಯ್ತ್ರಿ, ಕಾಟ ಮಾಡಕ್ರಿ, ಕಾಟ ಮಾಡಕ್ ಹೋಯ್ತ್ರಿ ಆ ಕಡೆ. ಆ ಕಡೆ ಇನ್ನೊಂದು ಟ್ರ್ಯಾಕ್ಟರ್ ರೀ ಕಾಟ ಮಾಡಕ್ ಹೋಯ್ತ್ರಿ. ಟೋಟಲ್ ಹೇಳ್ಬೇಕಂದ್ರ ರೀ, ಈಗ ಇನ್ನೊಂದು ಟ್ರ್ಯಾಕ್ಟರ್ ಐತ್ರಿ, ಡಿ ಬಾಸ್ ಕಬ್ಬೂರ್ ಅಂತ ಬರ್ಲಾದ್ರಿ. ಅಂದ್ರಿ ಮತ್ತೊಂದ್ ಸ್ವಲ್ಪ ಯಾವ ಟ್ರ್ಯಾಕ್ಟರ್ ಬರ್ತಾವ್ರಿ ಎಲ್ಲ ತೋರ್ಸನ್ರಿ ವಿಡಿಯೋದಾಗ್ರಿ.
ಈಗ ಹಂಗ ಟ್ರ್ಯಾಕ್ಟರ್ಗಳು ಒಂದ್ ಸ್ವಲ್ಪ ಕಾಟ ಆಲಕ ಸ್ಟಾರ್ಟ್ ಅದು ನೋಡ್ರಿ. ಒಟ್ಟು ಎರಡು ಎಲ್ಲ ಟ್ರ್ಯಾಕ್ಟರ್ಗಳು ತಿಂಡಿಲ್ಲ ರೆಡಿ ಆಗಿ ಬಂದವ್ರಿ ನೋಡ್ರಿ. ಒಟ್ಟ ಕುಬೋಟಾ ಬ್ರ್ಯಾಂಡ್ ಅಂದ್ರೆ ಒಟ್ಟ ತಿಂಡಿಲ್ಲ ರೆಡಿ ಆಗಿ ಬಂದವ್ರಿ ಎಲ್ಲ ಟ್ರ್ಯಾಕ್ಟರ್ಗಳು ರೀ. ಟೋಟಲ್ ನಾಲ್ಕು ಕುಬೋಟ ಬಂದವ್ರಿ. ಎರಡ ಸೋನಾಲಿಕ ರೀ, ಒಂದು ಬಾಸ್ ಐತ್ರಿ, ಒಂದ್ರಿ ನ್ಯೂ ಹೋಲ್ಯಾಂಡ್ ಒಂದು ಬರ್ಲಾತ್ರಿ. ಅದು ಯಾವ್ದ ಏನ ಎಲ್ಲ ತೋರ್ಸನ್ರಿ. ಸುದೀಪ್ ಅಣ್ಣನು ಆ ಕಡೆ ಹೊಂಟ್ರಿ. ಈಗ ಇಷ್ಟೆಲ್ಲ ಬರತ್ತಾರ್ರಿ ಅಂತ ಕಾಟದು ಎಲ್ಲ ಆಳತ್ತಾವ್ರಿ. ಹಂಗ ಒಂದ್ ಸ್ವಲ್ಪ ರೀ ನಮ್ಮ ಉತ್ತರ ಕರ್ನಾಟಕದ ತಿಂಡಿ ಡ್ರೈವರ್ ಪರ್ಸನ್ ಮಾತಾಡ್ಸನ್ರಿ. ತಂಬ ನಮ್ಮ ಉತ್ತರ ಕರ್ನಾಟಕದ ರೀ ತಿಂಡಿ ಡ್ರೈವರ್ ಅದಾರ ನೋಡ್ರಿ, ಪರಸು ಗುನಿಕಿ ಅದಾರ್ರಿ. ಹೆಂಗ ಏನೇನ್ರಿ ನಾ ಒಟ್ಟ ರೀ ಉತ್ತರ ಕರ್ನಾಟಕದಾಗ ರೀ ನಿಮ್ದ ಹವಾ ಆಗಿಬಿಟ್ಟೈತ್ರಿ ಒಟ್ಟ ರೀ. ಏನ್ ತಿಂಡ್ರಿ, ಏನ್ ಅನಾಹುತ್ಲೆ ಡ್ರೈವಿಂಗ್ ಮಾಡ್ತೀರಿ ಒಟ್ಟ. ಇನ್ಸ್ಟಾಗ್ರಾಮ್ದಾಗ ರೀ ನಿಮ್ಮನ ವಿಡಿಯೋ ರೀ. ಏನ ನಿಮ್ಮ ಅಭಿಮಾನಿಗಳು ರೀ ಒಟ್ಟ ಇನ್ಸ್ಟಾಗ್ರಾಮ್ದಾಗ ರೀ 1000 ಅಕೌಂಟ್ ಅದಾವ ನೋಡ್ರಿ ಒಟ್ಟ ರೀ. ಏನ್ ಹೇಳಕ್ ಇಷ್ಟಪಡ್ತೀರಿ?
ಮಾಲ್ ನಿಮ್ನ ಹಿಡಿದ 40 ಅಕೌಂಟ್ ಅದಾವ್ರಿ.
ಹಾ ರೀ.
ಏನ್ ಮಾಡೋದ್ರಿ, ನೀವ ಧೂಳಿ ಹಬ್ಸಕ್ ಬಿಟ್ರಿ ಬಂದ.
ಹಂಗ್ರಿ?
ಹಾ ರೀ.
ಏನ್ರಿ ಒಟ್ಟ ನಿಮ್ ಒಟ್ಟ ನಿಮ್ಮ ಅಭಿಮಾನಿ ಬಳಗ ಭಾಳ ಕೆಟ್ಟ ಹೆಚ್ಚಾಗಿಬಿಟ್ಟೈತಿ ಒಟ್ಟ ರೀ.
ಏನ್ ಮಾಡೋದ್ರಿ ಸಣ್ಣಾಗಿ.
ಒಟ್ಟ ಸೋನಾಲಿಕಾ ಬ್ರ್ಯಾಂಡ್ ರೀ, ಪರ್ಸು ಗುನಿಕಿ ತಿಂಡಿ ಡ್ರೈವಿಂಗ್ ರೀ, ಒಟ್ಟ ಬೆಂಕ್ ರೀ. ಒಟ್ಟ ಉತ್ತರ ಕನ್ನಡದಾಗ ಫುಲ್ ಹವಾ ರೀ.
ಹಂಗಾರಿ ಸುಮ್ ನಿಮ್ಲಿತ್ರ ಅವ ನೋಡ್ರಿ.
ಏನಿಲ್ರಿ ಪಾ, ಎಲ್ಲ ನೀವು ಬೆಂಕಿದಿರಿ ಪಾ. ಒಟ್ಟ ನಮ್ ತಿಂಡಿ ಡ್ರೈವರ್ ರೀ, ಒಟ್ಟ ನಮ್ ಉತ್ತರ ಕರ್ನಾಟಕದ ರೀ. ಅಂದ್ರೆ ಹಂಗೇನೇನ್ರಿ?
ಏನ್ ಸುಮ್ ಆರಾಮದ.
ಮಾತಿಗೆ ಫರ್ಕಿಸಿತೀರಿ ಹೆಂಗದ?
ನಗಬೇಕಾತ ಸಾವ್ಕಾರ. ಇಲ್ಲಿ ನೋಡ್ರಿ, ಇವ್ ನಗಬೇಕಾತೆ. ನಮ್ಮೆಲ್ಲ ತಿಂಡಿ ಡ್ರೈವರ್ಗಳೆಲ್ಲ ವಿಡಿಯೋ ನೋಡ್ತಿರ್ತಾರೆ, ಎಲ್ಲ ಪರ್ಸು ಅಭಿಮಾನಿಗಳು ವಿಡಿಯೋ ನೋಡ್ತಿರ್ತಾರೆ. ನಗಬೇಕಾತೆ, ನಕ್ಕೋತಿರ್ಬೇಕು ಜೀವನದಾಗ. ನೋಡ್ರಿ, ಪರ್ಸನ ಇವ ಬೇಕಾದಾಗ ನಕ್ಕೋತಿರ್ತಾನ್ರಿ. ನಗಬೇಡ ನಗಬೇಡ ನನ್ನ ನೀ ಕೊಲ್ಲಬೇಡ.
ನಗ್ಲಿಕ್ಕೂ ನೀವು ನಗಸ್ತಿರಲ್ಲ.
ಒಟ್ಟ ಬೆಂಕ್ರಿ.
Thank you.
ಒಟ್ಟ ಇವತ್ ಸೋನಾಲಿಕಾ ಬ್ರ್ಯಾಂಡ್ ರೀ. ಒಟ್ಟ ತಿಂಡಿಲೆ ಹೊಡ್ರಿ. ನಿಮ್ಮ ಅಭಿಮಾನಿ ಬಳಗ ಅಂದ್ರೆ ತಿಂಡಿಲೆ ಡ್ರೈವಿಂಗ್ ಮಾಡ್ರಿ, ಒಟ್ಟ ತಿಂಡಿಲೆ ಗಾಡಿ ಹೊಡ್ರಿ. ಮತ್ತೇನ್ರಿ?
ನೀವು ಸಾಯಂಗಿಲ್ಲ ಅಂದ್ರೆ ತಿಂಡಿಲೆ ಗಾಡಿ ಹೊಡಿತಾರ.
ನೀವು ಒಟ್ಟು ಚಾನಲ್ ಬಿಡಲ್ಲ ಗಿಡಲ್ಲ ಅಂತ ಸುಮ್ ನಾಟಕ ಮಾಡ್ಬೇಡ್ರಿ ನಮ್ಮ ಮುಂದೆ. ನಾವು 30 ಮಾನಸಿಕ ನಿಮ್ಮ ಅಭಿಮಾನಿಗಳು ಸೈತಾರಿ, ನಾವು ನಿಮ್ಮ ಅಭಿಮಾನಿ ಬಿಡ್ರಿ.
ನಿಮ್ಮ ಅಭಿಮಾನಿಗಳು ನಿನ್ನ ಮೋಸ.
ಓಕೆ ರೀ, ಪರ್ಸನ ಹೇಳ್ಯಾರಿ. ಇನ್ ಮುಂದ್ರಿ ಒಂದು ಕನ ಬಿಡಂಗಿಲ್ರಿ, ಕಂಟಿನ್ಯೂ ಬರತ್ತೇನ್ರಿ. ಒಟ್ಟ ಜೈ ತಿನ್ರಿ, ಜೈ ಉತ್ತರ ಕರ್ನಾಟಕ ರೀ. ಒಟ್ಟ ಬೆಂಕ್ರಿ ಅಂದ್ರೇನ?
ಮತ್ತೇನಿಲ್ರಿ, ಅದು ಬಂದ್ ಮಾಡ್ರಿ.
ಬಂದ್ ಮಾಡ್ರಿ.
ಬಂದ್ಮೇಲೆ.
ಏನ್ ಹವಾಪ ಏನ ಒಟ್ಟ ರೀ. ಅದೇನ್ ಮಾಡ್ತೀರಿ, ನಾ ಕನ್ನಡದಾಗ ಸೈಡ್ ನಿಂತಿರ್ ನೋಡ್ರಿ. ಈಗ ಸೈಡ್ ಜನ ಇರ್ತಾರ ನೋಡ್ರಿ, ಮಂದಿ ಏನಂದಾರ, ಯಪ್ಪ ಯಾನ್ ತಿಂಡಿ ಡ್ರೈವರ್ ಅದಾನಪ್ಪ ಪರ್ಸು ನಾವು, ಯಪ್ಪ ನೋಡ್ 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 ಗಾಡ್ ಯಾನ್ ಇಸಿಗಪ್ಪ ಯಾನ್ ದಡಿ ಯಾನ್ ತಿಂಡಿ ಡ್ರೈವರ್ ಪಾ ಅಂತಾರ.
ಹೆಂಗ್
ನಮ್ಮ ಪರ್ಸು ಅಣ್ಣ ಅಂತಾರ ರೀ, ಭಾಳ ಬರಿದಾನ್ರಿ. ನಾವು ಎಲ್ಲ ಕಡೆ ಕನ್ನಡ ಹೋದಾಗ ರೀ ಭಾಳ ಸಪೋರ್ಟ್ ಮಾಡ್ತಾನೆ ರೀ, ವಿಡಿಯೋ ಮಾಡ್ಲಕ್ಕೆ ಸಪೋರ್ಟ್ ಮಾಡ್ತಾನೆ ರೀ, ಎಲ್ಲ ಹೆಲ್ಪ್ ಮಾಡ್ತಾನೆ ರೀ. ಒಟ್ಟು ತಿಂಡಿಲೆ ಗಾಡಿ ಹೊಡ್ರಿ ನಾ, ಒಟ್ಟು ತಿಂಡಿಲೆ ಆಡ್ರಿ ನಾ. ನೋಡ್ರಿ, ಇಲ್ಲೆಲ್ಲ ಪರ್ಸು ಅಣ್ಣ ನಮ್ಮ ಕೂಡ ಮಾತಾಡ್ರಿ ನೋಡ್ರಿ. ಒಟ್ಟ ಬರ್ರಿ, ಮಾತಾಡ್ರಿ, ಫುಲ್ ಎಂಜಾಯ್ಮೆಂಟ್ ಅದ ರೀ.
ಗಪ್ ಒಂದ್ ಸೆಕೆಂಡ್, ಇದು ವಿಡಿಯೋ ಅಪ್ಲೋಡ್ ಮಾಡ.
ಈಗ ಇನ್ನೊಂದು ಟ್ರ್ಯಾಕ್ಟರ್ ಬಂದ್ರಿ, ಅದು ಯಾವ್ದು ತೋರ್ಸನ್ ತಾಮ್ರಿ. ಅಲ್ಲಿ ಬರ್ಲಾದ್ ನೋಡ್ರಿ, ಬಸ್ ನೋಡ್ರಿ ಟ್ರ್ಯಾಕ್ಟರ್. ಒಳಗೆ ಬರ್ಲಾದ್ ನೋಡ್ರಿ, ನಿಡ್ಗುಂತಿದ್ ಅದ ಬತ್ ನೋಡ್ರಿ. ಇದೊಂದು ಟ್ರ್ಯಾಕ್ಟ್ರಿ, ಮತ್ತೆಲ್ಲ ಟ್ರ್ಯಾಕ್ಟರ್ ಬರ್ಲತ್ತಾವ್ರಿ, ತೋರ್ಸ್ತೇನೆ ನಿಮ್ಗೆ ರೀ. ಈ ವ್ಲಾಗ್ದಾಗ ರೀ ಇಷ್ಟ ರೀ, ಮತ್ತೆ ಮುಂದಿನ ವಿಡಿಯೋದಾಗ ಸಿಗ್ತೇನೆ ರೀ. ಎಲ್ಲರಿಗೂ ಟಾಟಾ, ಬಾಯ್.